ಶಿವಕುಮಾರ್ ಹೆಚ್ಚು, ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಂಸ್ಥೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು. ಇವತ್ತು ನನ್ನ ತಮ್ಮನ ಎಚ್ ರಾಜುರವರ ಮೂವತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಾವು ಈ ಒಂದು ಅನ್ನದಾಸೋಹ ಕಾರ್ಯಕ್ರಮ ಎರಡು ಸಾವಿರದ ಎಂಬತ್ತೊಂದನೇ ದಿನದ ಕಾರ್ಯಕ್ರಮಕ್ಕೆ ಮಲ್ಲೇಶ್ ಅವರ ನೇತೃತ್ವದಲ್ಲಿ ನಾವು ನನ್ನ ತಮ್ಮನ ಬರ್ತಡೇವನ್ನು ಇಲ್ಲೇ ಮಾಡಬೇಕು ಅಂತ ಹೇಳಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಸ್ನೇಹಿತರಿರ್ಬೋದು, ನಮ್ಮ ಹಿತೈಷಿಗಳಿರ್ಬೋದು, ನಮ್ಮ ಕುಟುಂಬಸ್ಥರದ್ದು ಯಾರದೇ ಹುಟ್ಟುಹಬ್ಬ ಆಚರಣೆ ಮಾಡಿದ್ರೂ ಸಹ ನಾವು ಇಲ್ಲೇ ಮಾಡ್ತೀವಿ ಅಂತೇಳಿ ನನ್ನ ತಮ್ಮಾದ ರಾಜುರವರಿಗೆ ಹಾಗೂ ಸಹಕರಿಸಿದ ನನ್ನ ಅಣ್ಣ ತಮ್ಮಂದಿರಿಗೆಲ್ಲರಿಗೂ ಹೇಳುತ್ತಾ ನನ್ನ ಮಾತೆರಡು ಮುಗಿಸ್ತಾ ಇದ್ದೀನಿ.
ಹಾಗೆಯೇ
ನಮಗೆ ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿ ಬಂದು ಅನ್ನ ಸ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಹುಟ್ಟುಹಬ್ಬವನ್ನು ಮುಂದಿನ ದಿನಗಳಲ್ಲಿ ಇದೇ ಥರ ಮುಂದುವರ್ಸ್ಕೊಂಡು ಹೋಗಬೇಕಾಗಿ ಅಂತ ಕೇಳಿಕೊಂಡು.
ನನ್ನ ಪ್ರೀತಿಯ ಸಹೋದರರಾದ ರಾಜರವರ ಬರ್ತಡೇ ಪ್ರಯುಕ್ತ ಇವತ್ತು ನಾವು ನಿರಂತರ ಅನ್ನದಾಸೋಹ ಎರಡು ಸಾವಿರದ ಎಂಬತ್ತೊಂದನೇ ದಿನದ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿರ್ತೀವಿ. ಏನಂದರೆ, ಈ ದೇವ್ರ ಮಕ್ಕಳ ಜೊತೆಗೆ ನಾವು ಸಹ ಬೆರೆತು ಈ ಅನ್ನದಾಸೋಹ ಕಾರ್ಯಕ್ರಮ ಭಾಗಿಯಾಗಿರೋದಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಹಾಗೆ ರಾಜುಗೆ ಆರೋಗ್ಯ, ಆಯಸ್ಸು, ಕೀರ್ತಿ ಕೊಟ್ಟು ಕಾಪಾಡಲಿ ಅಂತ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು ಪ್ರಾರ್ಥನೆ ಮಾಡಿಸ್ಕೊತೀನಿ. ನಮಸ್ತೆ.
ಈ ಹಿಂದೆ ಈ ಕೊರೋನಾ ಅಂತ ಒಂದು ಮಹಾಮಾರಿ ಏನು ಬಂತು, ಆ ಒಂದು ಸಂದರ್ಭದಿಂದ ಈ ದರ್ಗಾ ಜೋಗಳ್ಳಿಯ ಗ್ರಾಮಸ್ಥರ ಕುರಿತು ಚಿಂತನೆ ಮಾಡಿ ಇಲ್ಲಿನ ಬಡತನದ ಬಗ್ಗೆ ಅರಿತಿರುವಂಥ ನನ್ನ ಗೆಳೆಯ ಮಲ್ಲೇಶ್ ಅವರು ಅಂದಿ ಅಂದಿನ ದಿನ ಶುರು ಮಾಡಿದಂಥ ಈ ಒಂದು ಅನ್ನದಾಸೋಹನ ನಿರಂತರವಾಗಿ ತನ್ನ ಪರಿಶ್ರಮದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಅವ್ರ ಜೊತೆ ಸದಾಕಾಲ ಕೊನೆವರೆಗೂ ನಾವು ಇರ್ತೀರಿ ಅಂತ ವಿಶೇಷತೆ ಇಲ್ಲ, ಒಂದು ಹೊಸ ವಸ್ತ್ರ ಹಾಕಿ ದೇವರಿಗೆ ಕೈ ಮುಗಿದು, ಅಪ್ಪ ಅಮ್ಮನ ಕೈ ಮುಗಿದು ಈ ನಮ್ಮ ಜನರ ಜೊತೆ ಪ್ರೀತಿಯಿಂದ ಇವತ್ತು ಅನ್ನದಾಸೋಹ ಮಾಡೋದ್ರ ಮುಖಾಂತರ ಈ ಒಂದು ಆಚರಣೆ, ಹುಟ್ಟುಹಬ್ಬ ಆಚರಣೆಯನ್ನು ಆಚರಿಸಿದ್ದೀರಿ. ದರ್ಗಾ ಜೋಗಳ್ಳಿಯ ಅನ್ನದಾಸೋಹ ದಿನದ ಇನ್ ಎರಡು ಸಾವಿರದ ಎಂಬತ್ತೊಂದನೇ ದಿನದ ಇಂದಿನ ಈ ಅನ್ನದಾಸೋಹವನ್ನು ನನ್ನ ಪ್ರೀತಿಯ ತಮ್ಮ ಎಚ್ ರಾಜುರವರ ಹುಟ್ಟುಹಬ್ಬದ ಕುರಿತು ಈ ಸಂದರ್ಭದಲ್ಲಿ ಈ ದೇವರ ಮಕ್ಕಳ ಜೊತೆ ಈ ಒಂದು ಆಚರಣೆಯನ್ನು ಹಮ್ಮಿಕೊಂಡಿದ್ದು, ತಮ್ಮೆಲ್ಲರ ಆಶೀರ್ವಾದ ಆರೈಕೆ ನಮ್ಮ ಮೇಲೆ ಇರಲಿ ಹಾಗೂ ನನ್ನ ತಮ್ಮನ ಮೇಲೆ ಇರಲಿ ಅಂತ ಹೇಳಿ ವಂದಿಸ್ತೀನಿ. ಓಕೆ.
ನಮಸ್ಕಾರ ಸ್ನೇಹಿತರೆ, ಇಂದು ಎರಡು ಸಾವಿರದ ಎಂಬತ್ತೊಂದನೇ ದಿನದ ನಿರಂತರ ಅನ್ನದಾಸೋಹ. ಆತ್ಮೀಯ ಗೆಳೆಯರಾದಂಥ ಶ್ರೀಯುತ ಶಿವಕುಮಾರ್ ಅವರು, ಕರ್ನಾಟಕ ರಾಜ್ಯ ಪ್ರಚಾರ ಮಾನವ ಹಕ್ಕುಗಳ ಪ್ರಚಾರ ಸಂಸ್ಥೆಯ ಜಿಲ್ಲಾಧ್ಯಕ್ಷರು ಹಾಗೂ ಆತ್ಮೀಯ ಗೆಳೆಯರಾದಂಥ ಶ್ರೀಯುತ ರಾಘವೇಂದ್ರರವರು, ಕರ್ನಾಟಕ ಪ್ರಚಾರ ಮಾನವ ಹಕ್ಕುಗಳ ಪ್ರಚಾರ ಸಂಸ್ಥೆಯ ರಾಜ್ಯಾಧ್ಯಕ್ಷರು ಹಾಗೂ ಆತ್ಮೀಯ ಗೆಳೆಯರಾದಂಥ ಶ್ರೀಯುತ ಮಂಜುನಾಥ್ರವರು ಇವರ ಸಹಕಾರದೊಂದಿಗೆ ಈ ದಿನ ಅವರ ಸಹೋದರ ಎಚ್ ರಾಜುರವರ ಹುಟ್ಟುಹಬ್ಬವನ್ನು ಇಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು.
ಕಾರ್ಯಾಧ್ಯಕ್ಷರು.
ಇಂದಿನ ವಿಶೇಷತೆ ಏನು ಅಂದರೆ, ಅವರ ಕುಟುಂಬದ ಎಲ್ಲ ಏನು ಸದಸ್ಯರಿದ್ದಾರೆ ಆ ಎಲ್ಲ ಸದಸ್ಯರ ಹುಟ್ಟುಹಬ್ಬಗಳನ್ನು ನಮ್ಮ ಅನ್ನದಾಸೋಹ ಸಮಿತಿಯೊಂದಿಗೆ ಅವರ ವಿಶೇಷ ದಿನಗಳನ್ನು ಆಚರಣೆ ಮಾಡ್ಕೊತಾ ಇರೋದು ನಮಗೆ ಭಾಳ ಖುಷಿ ಕೊಡುವಂಥ ವಿಚಾರ. ಈ ಒಂದು ಇಂದಿನ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಏನು ಹಸಿದವರಿಗೆ ಅನ್ನ ನೀಡುವಂಥ ಮೂಲಕ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ಕೊಂಡಿದ್ದಾರೆ. ಅವರಿಗೆ ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನು ಅವರು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಹಕಾರ ನೀಡ್ತಾರೆ ಅಂತೇಳ್ಬಿಟ್ಟು ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಒಂದು ಅನ್ನದಾಸೋಹ ಸಮಿತಿ ಪರವಾಗಿ ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ತಮ್ಮ ಎಲ್ಲ ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮ ಅನ್ನದಾಸೋಹ ಸಮಿತಿಯೊಂದಿಗೆ ಆಚರಣೆ ಮಾಡಿಕೊಂಡು ಹಸಿದವರಿಗೆ ಅನ್ನ ನೀಡುವಂಥ ಮೂಲಕ ನಮ್ಮ ಕಾರ್ಯಕ್ಕೆ ಸಹಕಾರ ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂತ, ಇಂದಿನ ಸಹಕಾರ ನೀಡಿರ್ತಕ್ಕಂಥ ಶ್ರೀಯುತ ಶಿವಕುಮಾರ್ ಸರ್ ಹಾಗೂ ಶ್ರೀಯುತ ರಾಘವೇಂದ್ರ ಸರ್ ಹಾಗೂ ಆತ್ಮೀಯ ಗೆಳೆಯ ಮಂಜುನಾಥ್ ಹಾಗೂ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇರ್ತಕ್ಕಂಥ ಶ್ರೀಯುತ ರಾಜು ಇವರಿಗೆ ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ, ನಮಸ್ಕಾರ.